ತಡಿ ಕೇಳ್ತೀನಿ. ಹಲೋ.
ಹಾಂ.
ಹಲೋ.
ಹೇಳಪ್ಪ.
ಇದು ಇದು ಬಂತು, ಮಿಸ್ ಕಾಲ್ ಬಂತು.
ಯಾವಾಗ?
ಈಗ.
ನೀನು ಮಿಸ್ ಕಾಲ್ ಕೊಟ್ಟಿದ್ದು.
ನಾವು ಏನು ಕೊಟ್ಟೇ ಇಲ್ಲ ನಾವು.
ನೀವೇನು ಕೊಟ್ಟೇ ಇಲ್ಲ.
ಹ್ಞೂ.
ಎಲ್ಲಿದೆಯಲ್ಲ ಹುಡುಕೊಂಬಂದು ಪಟ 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 ಹೊಡೆದ್ಬಿಡ್ತೀನಿ. ಲೋಫರ್ ನನ್ನ ಲೋಫರ್ ನನ್ನ ಮಗನೇ, ಮಿಸ್ ಕಾಲ್ ಕೊಡೋದೇನ್ಕಲ್ಲ ನೀನು?
ನಾವೇನು ಮಾಡಿದ್ವು?
ಹುಡುಗಿ ಅನ್ಕೊಂಡು ಯಾವಳನ ಹುಡುಗಿ ಅನ್ಕೊಂಡು ಮಿಸ್ ಕಾಲ್ ಮಾಡಿದ್ಯಾ?
ಇದು ನಾವು ಏನು ಏನೋ ಬಂದೈತಲ್ಲ ಅಂದ್ಬಿಟ್ಟು ಮುಟ್ಟಿದ್ದು, ಹೋಯ್ತು ಫೋನ್, ಆಮೇಲೆ ಕಟ್ ಮಾಡ್ದು.
ಏಯ್ ಅಪ್ಪಯ್ಯ, ಏನು ನಿನ್ನ ಹೆಸರು?
ಹ್ಞೂ. ಸೂರ್ಯ ಅಂತ.
ಯಾವ ಊರು?
ಇಲ್ಲೇ ಬೆಂಗಳೂರು.
ಬೆಂಗಳೂರು?
ಹ್ಞೂ.
ನೋಡಿ, ನಾನಾಗಿರೋದಕ್ಕೆ ಸುಮ್ಮನೆ ಏನು ಮಾತಾಡ್ತಾ ಇಲ್ಲ, ಆಯ್ತಾ?
ಹ್ಞೂ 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 ಹ್ಞೂ
ಬೇರೆ ಯಾರನ್ನ ಆಗಿದ್ರೆ ಫೋನು ನೀನು ಫಸ್ಟ್ ಮಿಸ್ ಕಾಲ್.
ಹ್ಞೂ.
ಯಾರು ನಿನ್ನ ಜೊತೆ? ಯಾರು ಅವರಲ್ಲಿ? ಯಾರು ಅವರಲ್ಲ? ಯಾರವರು?
ಆ ಕಾರ್ತಿ ಅಂತ ನಮ್ಮ ಫ್ರೆಂಡು, ಕ್ಲೋಸ್ ಫ್ರೆಂಡು.
ಅವರ ಮಾಡಿಕೊಟ್ಟಿದ್ದು?
ಇಲ್ಲ, ಇದು ಯಾವುದೋ ಫೋನ್ಗಳು ಬಂದವು ನೋಡು ಅಂತಂದರು, ಚಾರ್ಜ್ ಹೋಗಿದ್ದೆ.
ಹ್ಞೂ, ಒಳ್ಳೇದಾಯ್ತು ಮಾಡಿದ್ದು.
ಈಗ ಸುಮ್ಮನೆ ಮುಟ್ಟಿದ್ದೆ, ಈಗ ಮುಟ್ಟಿದಷ್ಟೇ ಫೋನ್ ಫೋನ್ ಬಂದ್ಬಿಡ್ತು.
ನೋಡು ಅಪ್ಪ, ಹೇಳತ್ತವ ಕೇಳಿಸ್ಕೊ. ಎಷ್ಟು ವಟ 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 ಅಂತ ಬಡ್ಕಂತೀಯ ನಾಯಿ ಹೊಡ್ಕೊಂಡಂಗೆ.
ಹ್ಞೂ
ಇದು ಏನು ಗೊತ್ತಾ, ನಮ್ಮಂಥ ಒಳ್ಳೆ ಸಭ್ಯಸ್ಥರಿಗೆ ನೀನು ಫೋನ್ ಮಾಡಿರೋದಕ್ಕೆ ನಾವು ಬೈತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಇದೇ ಮಿಸ್ ಕಾಲ್ ಯಾರಿಗಾನ ಹುಡುಗಿಗೋ ಆಂಟಿಗೋ ಹೋಗಿದ್ರೆ ಏನು ಮಾಡೋರು ಹೇಳು ನೀನು?
ಏನೋ ಇದು ದೊಡ್ಡ ಮನ್ಸು ನಿಮ್ಮದು ಬಿಡಿ.
ಆಯಿತಾ? ನಾವು ನಿಮ್ಮಂಥವ್ರಿಗೆಲ್ಲ ನಾವು ಕಷ್ಟಗಳು ಪರಿಹಾರ ಮಾಡ್ತೀವಿ. ನಾವೊಂದು ಜ್ಯೋತಿಷ್ಯಾಲಯ ಇಟ್ಕೊಂಡಿದ್ದೀನಿ ನಾನು, ಕೃಷ್ಣ ಭಟ್ ಅಂತ.
ಹ್ಞೂ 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 ಹ್ಞೂ
ನಾನು ಕೃಷ್ಣ ಭಟ್ ಅಂತ ನಂದೊಂದು ಜ್ಯೋತಿಷ್ಯಾಲಯ ಇದೆ. ಅದಕ್ಕೆ ನಾನು ಯಾರೇ ಫೋನ್ ಮಾಡಿದ್ರು ಜೋರಾಗಿ ಮಾತಾಡೋದಕ್ಕೆ ಹೋಗಲ್ಲ, ಅವ್ರಿಗೆ ಶಾಂತಿಯಿಂದ ಮಾತಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನೋಡು, ನಿನ್ನ ಹೆಸರು ನೀನು ಮಾಡ್ತಿರೋ ಧ್ವನಿಯಲ್ಲೇ ಕಂಡಿಡ್ತಿದ್ದೀನಿ.
ಹ್ಞೂ ಹ್ಞೂ
ನೀನು ತುಂಬ ಕಷ್ಟ ಆಗಿದ್ದೀಯ, ನಿಮ್ಮ ಅಪ್ಪ ನಿಮ್ಮಮ್ಮ ತುಂಬ ಕಷ್ಟ ಆಗಿದ್ದಾರೆ.
ಹ್ಞೂ.
ಹಾಂ, ಒಬ್ಬ ಅಣ್ಣ ಇದ್ದ, ನೀವು ನನ್ನ ಅಣ್ಣ ಇದ್ದ, ನೀರಲ್ಲಿ ಈಜಾಡಕ್ಕೆ ಹೋಗಿ ಸತ್ತೋಗ್ಬಿಟ್ಟಿದ್ದಾನೆ.
ಹೌದು ಹೌದು.
ನೀನು ಇವತ್ತು ಅಣ್ಣ ಅಪ್ಪ ಇವತ್ತು ನಾನು ಕಷ್ಟ ಬಂದಿದೆಯಲ್ಲಪ್ಪ, ಯಾರಪ್ಪ ತೀರಿಸೋರು?
ಹ್ಞೂ
ನಾನು ಹೆಂಗಪ್ಪ ಜೀವನ ಮಾಡಲಿ, ಹೆಂಗಪ್ಪ ಮದುವೆ ಆಗಲಿ, ಹೆಂಗಪ್ಪ ಮಕ್ಕಳು ಮಾಡ್ಕೊಡ್ಲಿ, ನಮ್ಮಪ್ಪ ನಮ್ಮಮ್ಮನ ಬೆಂಗಳೂರಲ್ಲಿ ಕರ್ಕೊಂಬಂದು ಹೆಂಗಪ್ಪ ಅಡ್ವಾನ್ಸ್ ಕೊಡ್ಲಿ, ಹೆಂಗಪ್ಪ ಬಾಡಿಗೆ ಕಟ್ಟಲಿ ಅಂತ ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದೆ.
ಹ್ಞೂ ಹ್ಞೂ ಈಗ ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ಪ ಗುಡಿಗೆ ಹೋಗಿದ್ನಲ್ಲ, ಆಗ ಹಂಗೆ ಕೇಳ್ಕೊಂಡೆ.
ಹ್ಞೂ ಅಲ್ವಾ? ಅಲ್ಲ, ನಾನು ಹೇಳ್ತಿರೋದು ನಿಜನಾ ಸುಳ್ಳು?
ಹ್ಞೂ. ಸತ್ಯ ಸತ್ಯ ಮಾತು ಬಿಡಿ.
ಸತ್ಯ ಅಲ್ಲ. ನಾನು ನಿನ್ ನೋಡಿಲ್ಲ, ನೋಡಿದ್ದೀನಾ?
ಹ್ಞೂ
ಯಾರು ಅಂತ ನೋಡಿಲ್ಲ.
ಹ್ಞೂ
ಆದ್ರೆ ನೀನ್ ಮಾತಾಡ್ತೀಯಲ್ಲ, ಆ ವಾಯ್ಸಲ್ಲೇ ನಾನು ಕಂಡಿಡ್ಕೊಂಡ್ಬಿಡ್ತೀವಿ ನಾವು. ಅವು ಜ್ಯೋತಿಷ್ಯಾಲಯ ಇಟ್ಕೊಂಡಿದ್ದೀವಿ.
ಏನೋ ಇದು ಬೇಜಾರು ಇತ್ತೀಚೆಗೆ, ಯಾಕೋ ಯಾಕೆ ಕಷ್ಟಗಳು ಇಷ್ಟೊಂದು ಯಾಕೆ?
ಯಾಕಪ್ಪ ಇಂಥ ಕಷ್ಟ ಕೊಟ್ಟಿದ್ಯಾ ದೇವ್ರೇ, ನಾನು ಬದುಕಿರ್ಲೇಬಾರ್ದು, ಆದ್ರೆ ಬದುಕಿರ್ಬೇಕು ಯಾಕೆ?
ಹ್ಞೂ ಹ್ಞೂ. ಇಲ್ಲ, ಹಂಗೇನಿಲ್ಲ, ಹಂಗೆ ಬದುಕಿರ್ಲೇಬಾರ್ದಂತ ಏನಿಲ್ಲ.
ಹ್ಞೂ, ನಮ್ಮಪ್ಪ ನಮ್ಮಮ್ಮಂಗೆ ಚೆನ್ನಾಗಿ ನೋಡ್ಕೊಬೇಕು, ನಮ್ಮಪ್ಪ ತುಂಬ ಕುಡಿಯುತ್ತೆ, ಅದನ್ನ ಹೆಂಗಾನ ಮಾಡಿ ಬಿಡಿಸ್ಬೇಕು ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತೆ ಈ ವರ್ಷ ನೀವು ಆಯುಧ ಪೂಜೆಯಲ್ಲಿ ಪಕ್ಷ ಮಾಡಿದಿರಲ್ಲ,
ಹ್ಞೂ ಹಾಂ ಹ್ಞೂ ಮಾಡಿದ್ದೀವಿ.
ಸರಿಗೆ ಮಾಡಿಲ್ಲ ನೀವು.
ಹಾಂ ಅದೇ ಅಪ್ಪ, ಯಾಕೋ ಕನಸು ಯಾಕೋ ಸರಿಯಾಗಿ ಬೀಳ್ತಾಯಿಲ್ಲ.
ಏನ್ ಕನ್ಸು ಬೀಳ್ಬೇಕಾಯ್ತು?
ಏನು ಕನಸಲ್ಲಿ ಯಾರೋ ಸತ್ತೋದವರೆಲ್ಲ ಬರ್ತಾವ್ರೆ.
ಹ್ಞೂ ನೋಡಪ್ಪ, ಅದಕ್ಕೆ ಹೇಳ್ತಾ ಇರೋದು.
ಹ್ಞೂ
ಈಗ ನೀನು ನನಗೆ ಫೋನ್ ಬಂದಿರೋ ದೇವರೇ ನಿನಗೆ ಒಂದು ದಾರಿ ಕೊಟ್ಟು ನನಗೆ ಫೋನ್ ಮಾಡಿಸಿದ್ದಾನೆ ಅನ್ಕೋ.
ಹಾಂ ಏನೋ ದೊಡ್ಡ ಮಾತು.
ನಾನು ನಿನಗೆ ಎಲ್ಲ ಒಳ್ಳೇದು ಮಾಡ್ತೀನಿ,
ಹ್ಞೂ ಹ್ಞೂ ಹ್ಞೂ
ಆಯಿತಾ?
ಹಾಂ ಹಾಂ ಆ ಎಲ್ಲ ಹಿಂಗೆ ಅಂತಾರೆ, ಆದರೆ ದುಡ್ಡು ಕೇಳ್ತಾರೆ ಸ್ವಾಮಿ.
ಈಗ ಈಗ ನಿನಗೆ ಹೊಟ್ಟೆ ಹಸ್ತೈತಲ್ವನಪ್ಪ?
ಹ್ಞೂ
ಹೋಟ್ಲಿಗೆ ಹೋಗಿ ಊಟ ಮಾಡ್ತಿದ್ದ ದುಡ್ಡು ಕೇಳಲ್ವ ಹಂಗಾರೆ ಅವ್ರು ಯಾರು? ಈಗ ಈಗ ಒಂದು ನಿಮಿಷ ತಡಿ.
ಒಳ್ಳೇದಾದ್ಮೇಲೆ. ಹ್ಞೂ
ಈಗ ನಿಮ್ಮ ಬೇಕ್ರಿಗೆ ಬಂದು ಕೇಕು ಪಪ್ಸು ಎಲ್ಲ ತಿಂದ್ಬಿಟ್ರೆ ನೀನು ಕಾಸು ಕೇಳ್ತೀಯ ಇಲ್ವೋ?
ಕೆಲವ್ರಿಗೆ ದುಡ್ಡಿಲ್ಲ ಅಂತ ಏನು ಮಾಡೋದು, ಸುಮ್ಮನೆ ಆಯ್ತು ಇನ್ನೊಂದ್ಸಲ ಕೊಡಿ ಅಂತೀನಿ.
ಬಂಡವಾಳ ನೀನು ಹಾಕಿದ್ರೆ ಅಲ್ವಾ ಲೋಫರ್ ನನ್ನ ಮಗನೇ? ಬಂಡವಾಳ ಹಾಕಿರೋರು ಗುಂಜ್ಕೊಂಡು ಹೋಗ್ತಾರಲ್ಲ, ಅವಾಗ ಏನು ಮಾಡೋಣ? ನಿನ್ನಂಥ ಲೋಫರ್ ನನ್ನ ಮಕ್ಕಳು ಸಾಲ ಕೊಟ್ರೆ ಅವ್ರು ಇನ್ನೊಂದ್ಸರಿ ಬೇಕ್ರಿಗೆ ಬರ್ತಾರಾ?
ಅಲ್ಲ, ದುಡ್ಡಿಲ್ಲ ಅಂತಾರಲ್ಲ, ಏನು ಮಾಡೋದು, ಇನ್ನೊಂದು ಸಲ ಬಂದಾಗ ಕೊಡಿ ಈ ಕಡೆ ಅಂತ ಅಂದ್ಬಿಟ್ಟು ಕೊಡ್ತೀವಿ.
ಎಷ್ಟು ಒಂದು ಪಪ್ಸು ಒಂದು ಕೇಕ್ ಎಷ್ಟು
ತರಾವರಿ ಅವೆ ಹದಿನೈದು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಹಿಂಗೆಲ್ಲ ಅವೆ.
ಅವಲ್ವಾ?
ಹ್ಞೂ
ಹಂಗೆ ನಮಗೂ ಒಂದು ಬೆಲೆ ಇರುತ್ತಲ್ವ, ನಮಗೂ ದುಡ್ಡು ಕಾಸು ಕೊಟ್ಟರೆ ಅಲ್ವಾ ನಾವು ಕಡ್ಡಿ ಕರ್ಪೂರ ಇನ್ನೊಂದು ಮತ್ತೊಂದು ಮಡಿಕೆ ಕುಡಿಕೆ ನಿಂಬೆಹಣ್ಣು ಹಾಂ ತಾಯ್ತ ಪಾಯ್ತ ಇಂದ ಮಾರ ಅರಿಶಿನ ಕುಂಕುಮ ಕರ್ಪೂರ ಅಂದದ ಕಡ್ಡಿ ಗುದ್ದ ಕಡ್ಡಿ ಸೂರ್ಯ ಜೀರಿಗೆ ಕಾಡ್ವೆ ಸಸ್ವೆ ನವರತ್ನ ಧಾನ್ಯಗಳು ನವರತ್ನ ಇನ್ಮಗಳು ಅರಿಶಿನ ಕುಂಬೆಗಳು ಅರಿಶಿನ ದಾರಗಳು ಕೊಮ್ಮದ ದಾರಗಳು ಎಲ್ಲ ತರಬೇಕಲ್ವನಪ್ಪ?
ನೀವು ನೈಟು ಇದು ಹೆಗ್ಣ ಹಿಡ್ಕೊ ಬನ್ನಿ ಅಂದ್ರಲ್ಲ ಅವರ ನೀವು ಅಂತ?
ಇಲ್ಲ ಇಲ್ಲ ಇಲ್ಲ, ನೀವು ಯಾರು ಹೇಳಿ? ನಿಂದು ನಿಂದು ಹೆಸರು ಎರಡು ಅಕ್ಷರದಿಂದ ಬರುತ್ತಲ್ವಾ?
ಅಲ್ಲ, ಯಾಕೆ ಬಲಿ ಕೊಡೋಕ್ಕೆ, ದೇವ್ರಿಗೆ ಬಲಿ ಕೊಡೋಕ್ಕೆ ಹೆಗ್ಣ ಬೇಕು ಅಂದಿದ್ರಲ್ಲ.
ಇಲ್ಲ ಇಲ್ಲ, ಅವ್ರು ಯಾರೋ ಗೊತ್ತಿಲ್ಲಪ್ಪ, ನಾವು ಬೇರೆಯವರು. ನಾವು ಬ ಹಾಂ
ಹಾಂ, ಯಾಕಂದ್ರೆ ಅವ್ರು ನಿಮ್ಮಂಗೆ ಬಡ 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 ಅಂತ ಮಾತಾಡ್ತಾರೆ ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಆ ಥರದವರಲ್ಲ ನಾವು. ನಾವು ಬಲಿ ಬಲಿ ಕೊಡಲ್ಲಪ್ಪ. ನಾವು
ಹಾಂ
ನಾವು ರಾತ್ರಿ ಅಮಾವಾಸ್ಯೆ ಪೌರ್ಣಮಿಗೆ ನಿಮ್ಮ ಹೆಸ್ರ ಮೇಲೆ ಪೂಜೆ ಮಾಡ್ತೀವಿ.
ಕತೆ ಬಾಗ್ಲಕ್ಕು ಒಳಗೆ ಬಾ, ಇಲ್ಲ ಬಾಗ್ಲಕ್ಕು ಬಾಗ್ಲಲ್ಲಿ ನಿಂತ್ಕೊಬೇಡ. ಹೇಳಿ ಸ್ವಾಮಿ, ಹೇಳಿ ಸ್ವಾಮಿ.
ಹಲೋ, ನಾವು ರಾತ್ರಿ ಹೊತ್ತು
ಹಾಂ
ಹನ್ನೆರಡು ಗಂಟೆ ರಾತ್ರಿಗೆ ಸ್ಮಶಾನದಲ್ಲಿ ಪೂಜೆ ಮಾಡ್ತೀವಿ.
ಅದೇ ಇದನ್ನ ಸತ್ತವ್ರನ್ನ ಎಬ್ಬಿಸ್ಬಿಟ್ಟು ಇದು ಮಾಡ್ತಾರಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ಆ ಥರದವ ನಾವು ಆ ಥರದವರಲ್ಲ. ನಾವು ಎಣ ಪಣ ಎತ್ಕೊಂಡು ಸಲ್ಲ ಸ್ಮಶಾನದಲ್ಲಿ ಪೂಜೆ ಮಾಡ್ತೀವಿ.
ಹ್ಞೂ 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 ಹ್ಞೂ
ಆವಾಗ ನಮಗೊಂದು ಶಕ್ತಿ ಬರುತ್ತೆ.
ಹಾಂ ಹಾಂ ಹಾಂ
ಆ ಶಕ್ತಿ ಬಂದಾಗ ನಿಮ್ಮಂಥ ಭಕ್ತರುಗಳು ಯಾರನ್ನ ಫೋನ್ ಮಾಡ್ತಾರಲ್ವಾ,
ಹಾಂ ಹಾಂ ಹಾಂ.
ಆವಾಗ ನಾವು ಆ ಶಕ್ತಿಯಿಂದ.
ನಿಮ್ಮ ಇದು ಮಠ ಎಲ್ಲಿರೋದು ಸ್ವಾಮಿ?
ಏ ನಮ್ಮದು ಮಠ ಅಲ್ಲಪ್ಪ, ನಮ್ಮದು ಶ್ರೀಕೃಷ್ಣ ಜ್ಯೋತಿಷಾಲಯ ಅಂತ. ನಾನು ರಾಘವೇಂದ್ರ ಭಟ್ರು ಅಂತ.
ಹ್ಞೂ ಹ್ಞೂ. ಮತ್ತು ಆಗಲೇ ಏನೋ ಕ ಇದೇನೋ ಬೇರೆ ಏನೋ ಹೆಸ್ರು ಹೇಳಿದ್ರಿ.
ನಮ್ಮದು ಜ್ಯೋತಿ ಏನು ಯಾವಾಗಲೂ ಬೇರೆ ಹೆಸರು ಹೇಳೋದ್ನ?
ಹ್ಞೂ.
ಇಲ್ವಲ್ಲ.
ಏನೋ ಬೇರೆ ಹೆಸ್ರು ಹೇಳ್ದಂಗೆ ಇತ್ತಪ್ಪ, ಕೃಷ್ಣ ಭಟ್ಟ ಅಂತ ಏನೋ ಹೇಳ್ದಂಗಿತ್ತು.
ಕೃಷ್ಣ ಭಟ್ಟ, ಕೃಷ್ಣ ಒಂದೇ, ರಾಮ ಒಂದೇ, ಆಮೇಲೆ ಕೃಷ್ಣ ಒಂದೇ, ವೆಂಕಟೇಶ್ವರ, ಇವರೆಲ್ಲ ಒಂದೇ ಅಲ್ವನಪ್ಪ?
ಹಾಂ, ಅಲ್ಲ, ಬೇ ಇವರಲ್ಲ, ಬೇ ಕೃಷ್ಣ ಅಂದರೆ ಇವರು ಯಾರು, ಕೋಲ್ಡ್ ಹಿಡ್ಕೊಂಡಿರ್ತಾರಲ್ಲ ಅವರು.
ಹ್ಞೂ
ಇವರು ಇನ್ನೊಂದು ವೆಂಕಟಸ್ವಾಮಿ ಅಂತ ಅಂದರೆ ಬೇರೆ ಮೂರು ನಾಮ ಹಾಕತ್ತಾರಲ್ಲ ಅವರು.
ಹಾಂ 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 ಹಾಂ
ಶಿವ ಅಂತ ಅಂತಂದರೆ ಇದು ಹಿಡ್ಕೊಂಡಿರ್ತಾರೆ ನೋಡಿ, ಕೊಡ್ಲಿಗೆ ಸ ಹಾವು ಹಾಕೊಂಡು ಹಿಂಗೆ ಹಿಡ್ಕೊಂಡಿರ್ತಾರಲ್ಲ ತ್ರಿಶೂಲ, ಅವ್ರು ಅವ್ರು ಬೇರೆ ಬೇರೆ ಎಲ್ಲ.
ಹಾಂ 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 ಹಾಂ. ರಾಮ ಅಂದರೆ?
ಬಿಲ್ ಹಿಡ್ಕೊಂಡಿರ್ತಾರಲ್ಲ
ಹಾಂ ಹಾಂ ಹಾಂ.
ಅವರು.
ಎಲ್ಲ ತಿಳ್ಕೊಂಡಿದ್ಯಾ ಮತ್ತೀಗ?
ಹ್ಞೂ. ಏನೋ ಇಲ್ಲೆಲ್ಲ ಕೇಳ್ತಾರಲ್ಲ, ಅವೆಲ್ಲ ಕೇಳ್ಕೊಂಡು ಸ್ವಲ್ಪ ಇದು ಮಾಡ್ಕೊತೀವಿ.
ಈಗ
ಹ್ಞೂ ಹ್ಞೂ.
ಎಲ್ಲ ತಿಳ್ಕೊಂಡಿದ್ಯಾ ಅಲ್ವನಪ್ಪ?
ಹಾಂ ಹಾಂ, ಎಲ್ಲ ಅಂತಂದರೆ ಹೆಸ್ರುಗಳು ದೇವ್ರುಗಳು ಗೊತ್ತು.
ಈಗ ನೀನು ಎಲ್ಲ ದೇವ್ರ ಬಗ್ಗೆ ತಿಳ್ಕೊಂಡಿದ್ಯಾ ಅಲ್ವನಪ್ಪ?
ಹಾಂ
ಈ ಸಾಯಿಬಾಬಾ ದೇವರು ಇರುತ್ತಲ್ಲ, ಸಾಯಿಬಾಬಾ ನೋಡಿದ್ಯಲ್ವಾ?
ಹಾಂ, ನೋಡಿದ್ದೀನಿ, ಬಿಳಿ ಇರುತ್ತಲ್ಲ.
ಹಾಂ.
ಹ್ಞೂ
ಆ ದೇವರು
ಹ್ಞೂ
ಯಾವಾಗಲೂ
ಹ್ಞೂ
ಕಷ್ಟದಾರಿಗಳಿಗೆಲ್ಲ ಒಳ್ಳೇದು ಮಾಡುತ್ತೆ ಅಂತ ಹೇಳ್ತಾರೆ
ಹ್ಞೂ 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 ಹ್ಞೂ.
ಅಲ್ವಾ? ಆ ದೇವಸ್ಥಾನ ಎಲ್ಲಿದೆ ಹೇಳು?
ಇಲ್ಲಿ ಎಲ್ಲಿದೆಯಪ್ಪ ಗೊತ್ತಿಲ್ಲ. ಇಲ್ಲಿ ನಾವು ಇದ್ರ ಹತ್ರ ಐತೆ, ಸರ್ಕಲಲ್ಲಿ ಒಂದು ಐತೆ, ಅಲ್ಲಿ ಆಟೋ ಸ್ಟ್ಯಾಂಡ್ ಅಂತ ಒಂದು ಐತೆ,
ಹಾಂ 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 ಹಾಂ.
ಅಷ್ಟೇ, ಎರಡು ಐತೆ.
ಈಗ
ಹ್ಞೂ
ನೀನು ಈಗ ಆ ದೇವರು ಅದನ್ನ ಹಿಡ್ಕೊಂಡಿರುತ್ತೆ, ಬಿಲ್ಲಿ ಹಿಡ್ಕೊಂಡಿರುತ್ತೆ, ಬಾಣ ಹಿಡ್ಕೊಂಡಿರುತ್ತೆ ಅಂತ ಹೇಳ್ದೆ ಅಲ್ವನಪ್ಪ?
ಹ್ಞೂ ಹ್ಞೂ ಹ್ಞೂ.
ಹ್ಞೂ. ಈಗ ನಮ್ಮ ಸಾಯಿಬಾಬಾ ಏನು ಹಿಡ್ಕೊಂಡಿಲ್ಲ, ಸುಮ್ಮನೆ ಕುಂತಿರುತ್ತೆ ಕಾಲ್ ಮೇಲೆ ಕಾಲು ಹಾಕೊಂಡು. ಏನು ಕೇಳು
ಏಕೆ
ನೀನು ಹೇಳು ಯಾಕೆ?
ಅಷ್ಟೊಂದೆಲ್ಲ ನಾವು ತಿಳ್ಕೊಂಡಿಲ್ಲ.
ಅದು ದೇವರು, ಅದಕ್ಕೆ ಕಾಲ್ ಮೇಲೆ ಕಾಲು ಹಾಕೊಂಡು ಕುಂತಿರುತ್ತೆ.
ಹ್ಞೂ, ಕರೆಕ್ಟ್
ಹಾಂ.
ಕರೆಕ್ಟು ಸ್ವಾಮಿ.
ಈಗ ನೀನು ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡ್ರೆ ನಿಮ್ಮ ಓನರ್ ಬಂದು ಬುಲ್ಡೆ ಮೇಲೆ ಒಂದು ಬಿಟ್ಟು ನಡಿಯಲ್ಲಿ ಕೇಕ್ ಮಾಡು ಅಂತಾನೆ ಅಲ್ವಾ?
ಇಲ್ಲ, ಹಂಗೇನು ಅನ್ನೋದಿಲ್ಲ. ಕೆಲಸ ಮುಗಿಸ್ಬಿಟ್ಟು ಕೂತ್ಕೊಂಡ್ರೆ ಏನೂ ಇದು ಮಾಡೋದಿಲ್ಲ.
ಹಾಂ ಹಾಂ.
ಹಂಗಾರೆ ನೀನು ದೇವ್ರಾ?
ಹ್ಞೂ. ಏ, ಇಲ್ಲ, ನಾವು ಎಲ್ಲ ಈ ಮನ್ಸಲ್ವ ನಾವು ದೇವ್ರ ಅಂತ.
ಹ್ಞೂ ಹಾಂ ಹಾಂ ಹಂಗೆ.
ಹ್ಞೂ.
ಈಗ ಅದೆಲ್ಲ ಇರಲಿ.
ಹ್ಞೂ.
ಈಗ ನೀನು
ಹ್ಞೂ.
ಯಾವ ದೇವ್ರನ್ನ ಜಾಸ್ತಿ ನಂಬ್ತೀಯಾ?
ಎಲ್ಲ ಈಗ ದೇವ್ರ ಮೇಲೆ ನಂಬಿಕೆನೇ ಇಲ್ದಂಗೆ ಆಗೋಗ್ಬಿಟ್ಟೈತೆ. ಎಲ್ಲ ಕಷ್ಟ ನೋವು ಏನು ಅಂತಾನೆ ಹೇಳಕ್ಕಾಯ್ತಿಲ್ಲ.
ಯಾಕಪ್ಪ? ಹ್ಞೂ
ಏನು ಅಂತಾನೆ ಹೇಳಕ್ಕಾಯ್ತಿಲ್ಲ.
ನಿನ್ನ ಹೆಂಡತಿ ಬಿಟ್ಟು ಹೊಡೋಗ್ಬಿಟ್ಟಳಲ್ಲಪ್ಪ ನಿನ್ನ.
ನನಗೆ ಮದುವೆನೇ ಆಗಿಲ್ಲ.
ಮತ್ತೆ ಕಾಂಚನ ಯಾರಪ್ಪ?
ಅವಳು ಯಾರೋ ಬೇರೆಯವಳು ಸುಮ್ಮನೆ ಬೇಕು ಬೇಕಂತ ಫೋನ್ ಮಾಡ್ತಾಳೆ.
ಮತ್ತೆ ಇಲ್ಲಿ ನೀನು ಜಾತಕದಾಗೆ ನಿಂಗೆ ನಿನಗೂ ಅವಳಿಗೂ ಮದುವೆ ಆಗೈತೆ, ನಿನಗೂ ಅವಳಿಗೂ ಸಂಬಂಧ ಇದೆ ಅಂತ ಬರ್ ಬರ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ.
ನಾನು ಇಲ್ಲಿ ಕನ್ನಡಿಲಿ ನೋಡ್ತಾ ಇದ್ದೀವಿ, ನೀವು ಏನೇನು ಮಾಡಿದೆ ಅದೆಲ್ಲ ಇಲ್ಲಿ ತೋರಿಸುತ್ತೆ.
ಇಲ್ಲ, ಅವಳು ಬೇರೆ ನಾವು ಬೇರೆ ಬಿಡಿ.
ಅವಳೇ ಕಣಪ್ಪ ಅಂದೇಲಿ ಮಾಡ್ತಾ ನಿಂಗೆ.
ಹ್ಮ್. ಯಾರು ಉತ್ಪನ್ನ ಅಂತ ಇವನು.
ಹಾಂ,
ನೀವು ಸ್ವಾಮೀಜಿ ಬರೋ ಮಾತಾ ಅಂತ ಅದು ನಂಗೆ ಇದಾಯ್ತೈತೆ ಅಷ್ಟೇ.
ಯಾಕಪ್ಪ?
ಮತ್ತೆ ಸಂಬಂಧಗಳೆಲ್ಲ ಇದು ಮಾಡ್ತಿರಲ್ಲ, ಸಂಬಂಧ ಎಲ್ಲ ಕಟ್ತಿರಲ್ಲ ನೀವು, ಅದಕ್ಕೆ.
ಅಲ್ಲಪ್ಪ, ಅವಳ ಮನ್ಸೋ ಇಚ್ಛೆ ನಿನ್ನ ಮದುವೆ ಆಗಿದ್ದಾಳೆ ಅವಳು ಮನ್ಸಲ್ಲಿ, ನಿನ್ನೆ ನೀನೇ ಗಂಡ ಅಂತ ಅವಳು ಒಪ್ಕೊಂಡ್ಬಿಟ್ಟಿದ್ದಾಳೆ.
ಹ್ಞೂ. ಹ್ಞೂ. ಅದನ್ನ ಹೆಂಗಾದ್ರೂ ಮಾಡಿ ಬಿಡಿಸಿ ಸ್ವಾಮಿ.
ಬಿಡಿಸ್ಬೇಕು ಅಂತಂದ್ರೆ ಒಂದು ನಾಲ್ಕು ಸಾವಿರ ಆಗುತ್ತೆ ಕಣಪ್ಪ.
ತಾಯಿನಾಡ ಎಲ್ಲೋದ್ರು ದುಡ್ಡು ದುಡ್ಡು ದುಡ್ಡು. ಏನು ಮಾಡೋದು, ದುಡ್ಡಿಲ್ದೇ ಏನು ನಡೆಯೋದಿಲ್ಲ ಸ್ವಾಮಿ.
ಏನ್ ನಡೀತಪ್ಪ ದುಡ್ಡಿಲ್ದೆ ಹೇಳಪ್ಪ?
ಆ, ಹಂಗೆ ಬಾಯಿ ಮಾತಾಗ ಏನು ನಡೆಯ ನಡೆಯೋದಿಲ್ವಾ ಅಂತ.
ಅಲ್ಲಪ್ಪ, ಅಲ್ಲಲ್ಲ ತಡಿ, ನಾವೆಲ್ಲ ನಾವು ಹೊರಗಡೆ ಹೋದಾಗ
ಹ್ಞೂ.
ಒಂದು ಎರಡು ಹೋಗೋದಕ್ಕೂ ಒಂದು ಎರಡು ಮಾಡೋದಕ್ಕೂ ಕಾಸು ಕೊಟ್ಟು ಹೋಗ್ಬೇಕಲ್ಲಿ ಬಾತ್ರೂಮ್ಗೆ.
ಹ್ಞೂ.
ಅಂಥದ್ರಲ್ಲಿ ನಾವು ಎಲ್ಲ ಕುಡ್ಕೆ ಮಡ್ಕೆ ತಾಯ್ತ ಎಲ್ಲ ಕಟ್ಟಿ ನಿನಗೆ ಎಲ್ಲ ಮಾಡಿ ಆ ಸ್ಮಶಾನದಾಗ ಹೆಣ ಎಲ್ಲ ತಂದು ಕುಂಡ್ರಿಸಿ ಪೂಜೆ ಮಾಡಿ ಎಲ್ಲ ಇದು ಮಾಡಬೇಕು. ನೀನು ನಾಲ್ಕು ಸಾವಿರ ಕೊಡು ಅಂತಂದ್ರೆ ದುಡ್ಡಿಲ್ದೆ ಏನು ಮಾಡೋಕ್ಕಾಗಲ್ಲ ಅಂತೀಯಲ್ಲ ನೀನು. ನೀನು ಎಂಥ ಲಪಡ ನನ್ನ ಮಗ ಇರ್ಬೇಕು ನೀನು. ಹಲೋ ಹಲೋ,
ಕೇಳ್ತಿ. ಹಲೋ.
ಹಾಂ
ಹಲೋ.
ಹೇಳಪ್ಪ.
ಇದು ಬಂತು, ಮಿಸ್ ಕಾಲ್ ಬಂತು
ಯಾವಾಗ
ಈಗ.
ನೀನು ಮಿಸ್ ಕಾಲ್ ಕೊಟ್ಟಿದ್ದು?
ನಾವು ಏನು ಕೊಟ್ಟೇ ಇಲ್ಲ ನಾವು.
ನೀವೇನು ಕೊಟ್ಟೇ ಇಲ್ಲ.
ಎಲ್ಲಿದೆಯಲ್ಲ ಹುಡುಕೊಂಬಂದು ಪಟ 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 ಹೊಡೆದ್ಬಿಡ್ತೀನಿ. ಲೋಫರ್ ನನ್ನ ಲೋಫರ್ ನನ್ನ ಮಗನೇ, ಮಿಸ್ ಕಾಲ್ ಕೊಡೋದೇನು ಕಲ ನೀನು?
ನಾವೇನು ಮಾಡಿದ್ವು?
ಹುಡುಗಿ ಅನ್ಕೊಂಡು ಯಾವಳನ ಹುಡುಗಿ ಅನ್ಕೊಂಡು ಮಿಸ್ ಕಾಲ್ ಮಾಡಿದ್ಯಾ?
ಇದು ನಾವು ಏನು ಏನೋ ಬಂದೈತಲ್ಲ ಅಂದ್ಬಿಟ್ಟು ಮುಟ್ಟಿದ್ದು, ಹೋಯ್ತು ಫೋನ್ ಕಾಮರ್ ಕಟ್ ಮಾಡ್ದು.
ಏಯ್ ಅಪ್ಪಯ್ಯ, ಏನು ನಿನ್ನ ಹೆಸರು?
ಹ್ಞೂ ಸೂರ್ಯ ಅಂತ.
ಯಾವ ಊರು?
ಇಲ್ಲೇ ಬೆಂಗಳೂರು.
ಬೆಂಗಳೂರು?
ಹ್ಞೂ
ನೋಡಿ, ನಾನಾಗಿರೋದಕ್ಕೆ ಸುಮ್ಮನೆ ಏನು ಮಾತಾಡ್ತಾ ಇಲ್ಲ, ಆಯ್ತಾ?
ಹ್ಞೂ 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 ಹ್ಞೂ
ಬೇರೆ ಯಾರನ್ನ ಆಗಿದ್ರೆ ಫೋನು ನೀನು ಫಸ್ಟ್ ಮಿಸ್ ಕಾಲ್.
ಹ್ಞೂ
ಯಾರು ನಿನ್ನ ಜೊತೆ ಯಾರು ಅವರಲ್ಲಿ? ಯಾರು ಅವರಲ್ಲ? ಯಾರವರು?
ಆ ಕಾರ್ತಿ ಅಂತ ನಮ್ಮ ಫ್ರೆಂಡು, ಕ್ಲೋಸ್ ಫ್ರೆಂಡು.
ಅವರ ಮಾಡಿಕೊಟ್ಟಿದ್ದು?
ಇಲ್ಲ, ಇದು ಯಾವುದೋ ಫೋನ್ಗಳು ಬಂದವು ನೋಡು ಅಂತಂದರು, ಚಾರ್ಜ್ ಹೋಗಿದ್ದೆ.
ಹ್ಞೂ, ಒಳ್ಳೇದಾಯ್ತು ಮಾಡಿದ್ದು.
ಈಗ ಸುಮ್ಮನೆ ಮುಟ್ಟಿದ್ದೆ, ಈಗ ಮುಟ್ಟಿದಷ್ಟೇ ಫೋನ್ ಫೋನ್ ಬಂದ್ಬಿಡ್ತು ಈಗ.
ನೋಡು ಅಪ್ಪ, ಹೇಳತವ ಕೇಳಿಸ್ಕೊ, ಎಷ್ಟು ವಟ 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 ಅಂತ ಬಡ್ಕಂತೀಯ ನಾಯಿ ಹೊಡ್ಕೊಂಡಂಗೆ.
ಹ್ಞೂ
ಇದು ಏನು ಗೊತ್ತಾ, ನಮ್ಮಂಥ ಒಳ್ಳೆ ಸಭ್ಯಸ್ಥರಿಗೆ ನೀನು ಫೋನ್ ಮಾಡಿರೋದಕ್ಕೆ ನಾವು ಬೈತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೇ ಮಿಸ್ ಕಾಲ್ ಯಾರಿಗಾನ ಹುಡುಗಿಗೋ ಆಂಟಿಗೋ ಹೋಗಿದ್ರೆ ಏನು ಮಾಡೋರು ಹೇಳು?
ಏನೋ ಇದು ದೊಡ್ಡ ಮನಸ್ಸು ನಿಮ್ಮದು ಬಿಡಿ.
ಆಯಿತಾ? ನಾವು ನಿಮ್ಮಂಥವ್ರಿಗೆಲ್ಲ ನಾವು ಕಷ್ಟಗಳು ಪರಿಹಾರ ಮಾಡ್ತೀವಿ. ನಾವೊಂದು ಜ್ಯೋತಿಷಾಲಯ ಇಟ್ಕೊಂಡಿದ್ದೀನಿ ನಾನು, ಕೃಷ್ಣ ಭಟ್ ಅಂತ.
ಹ್ಞೂ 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 ಹ್ಞೂ
ನಾನು ಕೃಷ್ಣ ಭಟ್ ಅಂತ ನಂದೊಂದು ಜ್ಯೋತಿಷಾಲಯ ಇದೆ. ಅದಕ್ಕೆ ನಾನು ಯಾರೇ ಫೋನ್ ಮಾಡಿದ್ರು ಜೋರಾಗಿ ಮಾತಾಡೋದಕ್ಕೆ ಹೋಗಲ್ಲ, ಅವ್ರಿಗೆ ಶಾಂತಿಯಿಂದ ಮಾತಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನೋಡು, ನಿನ್ನ ಹೆಸರು ನೀನು ಮಾಡ್ತಿರೋ ಧ್ವನಿಯಲ್ಲೇ ಕಂಡಿಡ್ತಿದ್ದೀನಿ.
ಹ್ಞೂ ಹ್ಞೂ
ನೀನು ತುಂಬ ಕಷ್ಟ ಆಗಿದ್ದೀಯ, ನಿಮ್ಮ ಅಪ್ಪ ನಿಮ್ಮಮ್ಮ ತುಂಬ ಕಷ್ಟ ಆಗಿದ್ದಾರೆ.
ಹ್ಞೂ
ಹಾಂ, ಒಬ್ಬ ಅಣ್ಣ ಇದ್ದ, ನನ್ನ ಅಣ್ಣ ಇದ್ದ, ನೀರಲ್ಲಿ ಈಜಾಡಕ್ಕೆ ಹೋಗಿ ಸತ್ತೋಗ್ಬಿಟ್ಟಿದ್ದಾನೆ.
ಹೌದು ಹೌದು.
ನೀನು ಇವತ್ತು ಅಣ್ಣ ಅಪ್ಪ ಇವತ್ತು ನಾನು ಕಷ್ಟ ಬಂದಿದೆಯಲ್ಲಪ್ಪ, ಯಾರಪ್ಪ ತೀರಿಸೋರು?
ಹ್ಞೂ
ನಾನು ಹೆಂಗಪ್ಪ ಜೀವನ ಮಾಡಲಿ, ಹೆಂಗಪ್ಪ ಮದುವೆ ಹೆಂಗಪ್ಪ ಮಕ್ಕಳು ಮಾಡ್ಕೊಡ್ಲಿ, ನಮ್ಮಪ್ಪ ನಮ್ಮಮ್ಮನ ಬೆಂಗಳೂರಲ್ಲಿ ಕರ್ಕೊಂಬಂದು ಹೆಂಗಪ್ಪ ಅಡ್ವಾನ್ಸ್ ಕೊಡಲಿ, ಹೆಂಗಪ್ಪ ಬಾಡಿಗೆ ಕಟ್ಟಲಿ ಅಂತ ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದೆ.
ಹ್ಞೂ ಹ್ಞೂ ಈಗ ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ಪ ಗುಡಿಗೆ ಹೋಗಿದ್ನಲ್ಲ, ಆಗ ಹಂಗೆ ಕೇಳ್ಕೊಂಡೆ.
ಹಾಂ ಅಲ್ವಾ? ಅಲ್ಲ, ನಾನು ಹೇಳ್ತಿರೋದು ನಿಜನಾ ಸುಳ್ಳು?
ಹ್ಞೂ ಸತ್ಯ ಸತ್ಯ ಮಾತು ಬಿಡಿ.
ಸತ್ಯ ಅಲ್ಲ. ನಾನು ನಿನ್ನ ನೋಡಿಲ್ಲ, ನೋಡಿದ್ದೀನಾ?
ಹ್ಞೂ
ಯಾರು ಅಂತ ನೋಡಿಲ್ಲ.
ಹ್ಞೂ
ಆದರೆ ನೀನು ಮಾತಾಡ್ತೀಯಲ್ಲ, ಆ ವಾಯ್ಸಲ್ಲೇ ನಾನು ಕಂಡಿಡ್ಕೊಂಬಿಡ್ತೀವಿ ನಾವು. ಅವು ಜ್ಯೋತಿಷ್ಯಾಲಯ ಇಟ್ಕೊಂಡಿದ್ದೀವಿ.
ಏನೋ ಇದು ಬೇಜಾರು ಇತ್ತೀಚೆಗೆ, ಯಾಕೋ ಯಾಕೆ ಕಷ್ಟಗಳು ಇಷ್ಟೊಂದು ಯಾಕೆ?
ಯಾಕಪ್ಪ ಇಂಥ ಕಷ್ಟ ಕೊಟ್ಟಿದ್ಯಾ ದೇವ್ರೇ, ನಾನು ಬದುಕಿರ್ಲೇಬಾರ್ದು, ಆದರೆ ಬದುಕಿರ್ಬೇಕು ಯಾಕೆ?
ಹ್ಞೂ ಹ್ಞೂ ಇಲ್ಲ, ಹಂಗೇನಿಲ್ಲ, ಹಂಗೆ ಬದುಕಿರ್ಲೇಬಾರ್ದು ಅಂತ ಏನಿಲ್ಲ.
ನಮ್ಮಪ್ಪ ನಮ್ಮಮ್ಮಂಗೆ ಚೆನ್ನಾಗಿ ನೋಡ್ಕೊಬೇಕು, ನಮ್ಮಪ್ಪ ತುಂಬ ಕುಡಿಯುತ್ತೆ, ಅದನ್ನ ಹೆಂಗಾನ ಮಾಡಿ ಬಿಡಿಸ್ಬೇಕು ಅಂತ.
ಹಾಂ ಹ್ಞೂ ಅಷ್ಟೇ. ಹ್ಞೂ ಹ್ಞೂ ಹ್ಞೂ
ಮತ್ತೆ ಈ ವರ್ಷ ನೀವು ಆಯುಧ ಪೂಜೆಯಲ್ಲಿ ಪಕ್ಷ ಮಾಡಿದ್ದೀರಲ್ಲ,
ಹ್ಞೂ ಹಾಂ ಹ್ಞೂ ಮಾಡಿದ್ದೀವಿ.
ಸರಿ ಮಾಡಿಲ್ಲ ನೀವು.
ಹಾಂ ಅದೇ ಅಪ್ಪ, ಯಾಕೋ ಕನಸು ಯಾಕೋ ಸರಿಯಾಗಿ ಬೀಳ್ತಾಯಿಲ್ಲ.
ಏನ್ ಕನ್ಸು ಬೀಳ್ಬೇಕಾಯ್ತು?
ಏನು ಕನ್ಸಲ್ಲಿ ಯಾರೋ ಸತ್ತೋದವರೆಲ್ಲ ಬರ್ತಾವ್ರೆ.
ಹ್ಞೂ ನೋಡಪ್ಪ, ಅದಕ್ಕೆ ಹೇಳ್ತಾ ಇರೋದು.
ಹ್ಞೂ.
ಈಗ ನೀನು ನನಗೆ ಫೋನ್ ಬಂದಿರೋ ದೇವರೇ ನಿನಗೆ ಒಂದು ದಾರಿ ಕೊಟ್ಟು ನನಗೆ ಫೋನ್ ಮಾಡಿಸಿದ್ದಾನೆ ಅನ್ಕೋ.
ಹಾಂ, ಏನೋ ದೊಡ್ಡ ಮಾತು.
ನಾನು ನಿನಗೆ ಎಲ್ಲ ಒಳ್ಳೇದು ಮಾಡ್ತೀನಿ,
ಹ್ಞೂ ಹ್ಞೂ ಹ್ಞೂ.
ಆಯಿತಾ?
ಹಾಂ ಹಾಂ.
ಈಗ
ಆ ಎಲ್ಲ ಹಿಂಗೆ ಅಂತಾರೆ, ಆದರೆ ದುಡ್ಡು ಕೇಳ್ತಾರೆ ಸ್ವಾಮಿ.
ಈಗ ನಿನಗೆ ಹೊಟ್ಟೆ ಹಸ್ತೈತಲ್ವನಪ್ಪ?
ಹ್ಞೂ.
ಹೋಟ್ಲಿಗೆ ಹೋಗಿ ಊಟ ಮಾಡ್ತಿದ್ದ ದುಡ್ಡು ಕೇಳಲ್ವ ಹಂಗಾರೆ ಅವ್ರು ಯಾರು? ಈಗ ಈಗ ಒಂದು ನಿಮಿಷ ತಡಿ.
ಒಳ್ಳೇದಾದ್ಮೇಲೆ. ಹ್ಞೂ.
ಈಗ ನಿಮ್ಮ ಬೇಕ್ರಿಗೆ ಬಂದು ಕೇಕು ಪಪ್ಸು ಎಲ್ಲ ತಿಂದ್ಬಿಟ್ರೆ ನೀನು ಕಾಸು ಕೇಳ್ತೀಯ ಇಲ್ವೋ?
ಕೆಲವ್ರಿಗೆ ದುಡ್ಡಿಲ್ಲ ಅಂತ ಏನು ಮಾಡೋದು, ಸುಮ್ಮನೆ ಆಯ್ತು ಇನ್ನೊಂದ್ಸಲ ಕೊಡಿ ಅಂತೀನಿ.
ಬಂಡವಾಳ ನೀನು ಹಾಕಿದ್ರೆ ಅಲ್ವಾ ಲೋಫರ್ ನನ್ನ ಮಗನೇ? ಬಂಡವಾಳ ಹಾಕಿರೋರು ಗುಂಜ್ಕೊಂಡು ಹೋಗ್ತಾರಲ್ಲ, ಅವಾಗ ಏನು ಮಾಡೋಣ? ನಿನ್ನಂಥ ಲೋಫರ್ ನನ್ನ ಮಕ್ಕಳು ಸಾಲ ಕೊಟ್ರೆ ಅವ್ರು ಇನ್ನೊಂದ್ಸರಿ ಬೇಕ್ರಿಗೆ ಬರ್ತಾರಾ?
ಅಲ್ಲ, ದುಡ್ಡಿಲ್ಲ ಅಂತಂದ್ರೆ ಏನು ಮಾಡೋದು, ಇನ್ನೊಂದು ಸಲ ಬಂದಾಗ ಕೊಡಿ ಈ ಕಡೆ ಅಂತ ಅಂದ್ಬಿಟ್ಟು ಕೊಡ್ತೀವಿ.
ಎಷ್ಟು ಒಂದು ಪಪ್ಸು ಒಂದು ಕೇಕ್ ಎಷ್ಟು
ತರಾವರಿ ಅವೆ ಹದಿನೈದು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಹಿಂಗೆಲ್ಲ ಅವೆ.
ಅವಲ್ವಾ?
ಹ್ಞೂ.
ಹಂಗೆ ನಮಗೂ ಒಂದು ಬೆಲೆ ಇರುತ್ತಲ್ವ, ನಮಗೂ ದುಡ್ಡು ಕಾಸು ಕೊಟ್ಟರೆ ಅಲ್ವಾ ನಾವು ಕಡ್ಡಿ ಕರ್ಪೂರ ಇನ್ನೊಂದು ಮತ್ತೊಂದು ಮಡಿಕೆ ಕುಡಿಕೆ ನಿಂಬೆಹಣ್ಣು ಆ ತಾಯ್ತ ಪಾಯ್ತ ಇಂದ ಮಾರ ಅರಿಶಿನ ಕುಂಕುಮ ಕರ್ಪೂರ ಅಂದದ ಕಡ್ಡಿ ಗುದ್ದ ಕಡ್ಡಿ ಸೂರ್ಯ ಜೀರಿಗೆ ಕಾಡ್ವೆ ಸಸ್ವೆ ನವರತ್ನ ಧಾನ್ಯಗಳು ನವರತ್ನ ಇದ್ಮಗಳು ಅರಿಶಿನ ಕುಂಬೆಗಳು ಅರಿಶಿನ ದಾರಗಳು ಕೊಮ್ಮದ ದಾರಗಳು ಎಲ್ಲ ತರಬೇಕಲ್ವನಪ್ಪ?
ನೀವು ನೈಟು ಇದು ಹೆಗ್ಣ ಹಿಡ್ಕೊ ಬನ್ನಿ ಅಂದ್ರಲ್ಲ ಅವರ ನೀವು ಅಂತ?
ಇಲ್ಲ ಇಲ್ಲ ಇಲ್ಲ, ನೀವು ಯಾರು ಹೇಳಿ? ನಿಂದು ನಿಂದು ಹೆಸರು ಎರಡು ಅಕ್ಷರದಿಂದ ಬರುತ್ತಲ್ವಾ?
ಅಲ್ಲ, ಹೆಗ್ಣ ಬಲಿ ಕೊಡೋಕ್ಕೆ, ದೇವ್ರಿಗೆ ಬಲಿ ಕೊಡೋಕ್ಕೆ ಹೆಗ್ಣ ಬೇಕು ಅಂದಿದ್ರಲ್ಲ.
ಇಲ್ಲ ಇಲ್ಲ, ಅವ್ರು ಯಾರೋ ಗೊತ್ತಿಲ್ಲಪ್ಪ, ನಾವು ಬೇರೆಯವರು. ನಾವು ಬ ಹಾಂ
ಹಾಂ, ಯಾಕಂದ್ರೆ ಅವ್ರು ನಿಮ್ಮಂಗೆ ಬಡ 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 ಅಂತ ಮಾತಾಡ್ತಾರೆ ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಆ ಥರದವರಲ್ಲ ನಾವು. ನಾವು ಬಲಿ ಬಲಿ ಕೊಡಲ್ಲಪ್ಪ. ನಾವು
ಹಾಂ.
ನಾವು ರಾತ್ರಿ ಅಮಾವಾಸ್ಯೆ ಪೌರ್ಣಮಿಗೆ ನಿಮ್ಮ ಹೆಸ್ರ ಮೇಲೆ ಪೂಜೆ ಮಾಡ್ತೀವಿ.
ಕಟ್ಟೆ ಬಾಗ್ಲಕ್ಕು ಒಳಗೆ ಬಾ, ಇಲ್ಲ ಬಾಗ್ಲಕ್ಕು ಬಾಗ್ಲಲ್ಲಿ ನಿಂತ್ಕೊಬೇಡ. ಹೇಳಿ ಸ್ವಾಮಿ, ಹೇಳಿ ಸ್ವಾಮಿ.
ಅಲ್ಲೋ, ನಾವು ರಾತ್ರಿ ಹೊತ್ತು
ಹಾಂ.
ಹನ್ನೆರಡು ಗಂಟೆ ರಾತ್ರಿಗೆ ಸ್ಮಶಾನದಲ್ಲಿ ಪೂಜೆ ಮಾಡ್ತೀವಿ.
ಅದೇ ಇದನ್ನ ಸತ್ತವ್ರನ್ನ ಎಬ್ಬಿಸ್ಬಿಟ್ಟು ಇದು ಮಾಡ್ತಾರಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ಆ ಥರದವ ನಾವು ಆ ಥರದವರಲ್ಲ. ನಾವು ಹೆಣ ಪಣ ಎತ್ಕೊಂಡು ಸಲ್ಲ ಸ್ಮಶಾನದಲ್ಲಿ ಪೂಜೆ ಮಾಡ್ತೀವಿ.
ಹ್ಞೂ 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 ಹ್ಞೂ
ಆವಾಗ ನಮಗೊಂದು ಶಕ್ತಿ ಬರುತ್ತೆ.
ಹಾಂ ಹಾಂ ಹಾಂ
ಆ ಶಕ್ತಿ ಬಂದಾಗ ನಿಮ್ಮಂಥ ಭಕ್ತರುಗಳು ಯಾರನ್ನ ಫೋನ್ ಮಾಡ್ತಾರಲ್ವಾ,
ಹಾಂ ಹಾಂ ಹಾಂ.
ಆವಾಗ ನಾವು ಆ ಶಕ್ತಿಯಿಂದ
ನಿಮ್ಮ ಇದು ಮಠ ಎಲ್ಲಿರೋದು ಸ್ವಾಮಿ?
ಏ ನಮ್ಮದು ಮಠ ಅಲ್ಲಪ್ಪ, ನಮ್ಮದು ಶ್ರೀಕೃಷ್ಣ ಜ್ಯೋತಿಷಾಲಯ ಅಂತ. ನಾನು ರಾಘವೇಂದ್ರ ಭಟ್ರು ಅಂತ.
ಹ್ಞೂ ಹ್ಞೂ. ಮತ್ತು ಆಗಲೇ ಏನೋ ಕ ಇದೇನೋ ಬೇರೆ ಏನೋ ಹೆಸ್ರು ಹೇಳಿದ್ರಿ.
ನಮ್ಮದು ಜ್ಯೋತಿ ಏನು ಯಾವಾಗಲೂ ಬೇರೆ ಹೆಸರು ಹೇಳೋದ್ನ?
ಹ್ಞೂ.
ಇಲ್ವಲ್ಲ.
ಅದೇನೋ ಬೇರೆ ಹೆಸರು ಹೇಳ್ದಂಗಿತ್ತಪ್ಪ, ಕೃಷ್ಣ ಭಟ್ಟ ಅಂತ ಏನೋ ಹೇಳ್ದಂಗಿತ್ತು.
ಕೃಷ್ಣ ಭಟ್ಟ, ಕೃಷ್ಣ ಒಂದೇ, ರಾಮ ಒಂದೇ, ಆಮೇಲೆ ಕೃಷ್ಣ ಒಂದೇ, ವೆಂಕಟೇಶ್ವರ, ಇವರೆಲ್ಲ ಒಂದೇ ಅಲ್ವನಪ್ಪ?
ಅಲ್ಲ, ಅದೇ ಇವರಲ್ಲ, ಅದೇ ಕೃಷ್ಣ ಅಂದರೆ ಇವರು ಯಾರು ಕೋಲ್ಡ್ ಹಿಡ್ಕೊಂಡಿರ್ತಾರಲ್ಲ ಅವರು.
ಹ್ಞೂ
ಇವರು ಇನ್ನೊಂದು ವೆಂಕಟಸ್ವಾಮಿ ಅಂತ ಅಂದ್ರೆ ಬೇರೆ ಮೂರು ನಾಮ ಹಾಕತ್ತಾರಲ್ಲ ಅವರು.
ಹಾಂ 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 ಹಾಂ
ಶಿವ ಅಂತ ಅಂತಂದ್ರೆ ಇದು ಹಿಡ್ಕೊಂಡಿರ್ತಾರೆ ನೋಡಿ, ಕೊಡ್ಲಿಗೆ ಸ ಹಾವು ಹಾಕೊಂಡು ಹಿಂಗೆ ಹಿಡ್ಕೊಂಡಿರ್ತಾರಲ್ಲ.
ಹಾಂ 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 ಹಾಂ.
ತ್ರಿಶೂಲ, ಅವ್ರು ಅವ್ರು ಬೇರೆ ಬೇರೆ ಎಲ್ಲ.
ರಾಮ ಅಂದರೆ?
ಬಿಲ್ ಹಿಡ್ಕೊಂಡಿರ್ತಾರಲ್ಲ
ಹಾಂ ಹಾಂ ಹಾಂ.
ಅವರು.
ಎಲ್ಲ ತಿಳ್ಕೊಂಡಿದ್ಯಾ ಮತ್ತೀಗ?
ಹ್ಞೂ ಏನೋ ಇಲ್ಲೆಲ್ಲ ಕೇಳ್ತಾರಲ್ಲ, ಅವೆಲ್ಲ ಕೇಳ್ಕೊಂಡು ಸ್ವಲ್ಪ ಇದು ಮಾಡ್ಕೊತೀವಿ.
ಈಗ
ಹ್ಞೂ ಹ್ಞೂ
ಎಲ್ಲ ತಿಳ್ಕೊಂಡಿದ್ಯಾ ಅಲ್ವನಪ್ಪ?
ಹಾಂ ಹಾಂ ಎಲ್ಲ ಅಂತಂದರೆ ಹೆಸ್ರುಗಳು ದೇವ್ರುಗಳು ಗೊತ್ತು.
ಈಗ ನೀನು ಎಲ್ಲ ದೇವ್ರ ಬಗ್ಗೆ ತಿಳ್ಕೊಂಡಿದ್ಯಾ ಅಲ್ವನಪ್ಪ?
ಹಾಂ
ಈ ಸಾಯಿಬಾಬಾ ದೇವರು ಇರುತ್ತಲ್ಲ, ಸಾಯಿಬಾಬಾ ನೋಡಿದ್ಯಲ್ವಾ?
ಹಾಂ ನೋಡಿದ್ದೀನಿ, ಬಿಳಿ ಇರುತ್ತಲ್ಲ.
ಹಾಂ.
ಹ್ಞೂ
ಆ ದೇವರು
ಹ್ಞೂ
ಯಾವಾಗಲೂ
ಹ್ಞೂ
ಕಷ್ಟದಾರಿಗಳಿಗೆಲ್ಲ ಒಳ್ಳೇದು ಮಾಡುತ್ತೆ ಅಂತ ಹೇಳ್ತಾರೆ
ಹ್ಞೂ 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 ಹ್ಞೂ
ಅಲ್ವಾ? ಆ ದೇವಸ್ಥಾನ ಎಲ್ಲಿದೆ ಹೇಳು?
ಎಲ್ಲಿದೆಯಪ್ಪ ಗೊತ್ತಿಲ್ಲ. ಇಲ್ಲಿ ನಾವು ಇದ್ರ ಹತ್ರ ಐತೆ, ಸರ್ಕಲಲ್ಲಿ ಒಂದು ಐತೆ, ಅಲ್ಲಿ ಆಟೋ ಸ್ಟ್ಯಾಂಡ್ ಹತ್ರ ಒಂದು ಐತೆ,
ಹಾಂ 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 ಹಾಂ.
ಅಷ್ಟೇ ಎರಡು ಐತೆ.
ಈಗ
ಹ್ಞೂ
ನೀನು ಈಗ ಆ ದೇವರು ಅದನ್ನ ಹಿಡ್ಕೊಂಡಿರುತ್ತೆ, ಬಿಲ್ಲಿ ಹಿಡ್ಕೊಂಡಿರುತ್ತೆ, ಬಾಣ ಹಿಡ್ಕೊಂಡಿರುತ್ತೆ ಅಂತ ಹೇಳ್ದೆ ಅಲ್ವನಪ್ಪ?
ಹ್ಞೂ ಹ್ಞೂ ಹ್ಞೂ
ಹ್ಞೂ. ಈಗ ನಮ್ಮ ಸಾಯಿಬಾಬಾ ಏನು ಹಿಡ್ಕೊಂಡಿಲ್ಲ, ಸುಮ್ಮನೆ ಕುಂತಿರುತ್ತೆ ಕಾಲ್ ಮೇಲೆ ಕಾಲು ಹಾಕೊಂಡು. ಏನು ಕೇಳು,
ಏಕೆ
ನೀನು ಹೇಳು ಯಾಕೆ?
ಅಷ್ಟೊಂದೆಲ್ಲ ನಾವು ತಿಳ್ಕೊಂಡಿಲ್ಲ.
ಅದು ದೇವರು, ಅದಕ್ಕೆ ಕಾಲ್ ಮೇಲೆ ಕಾಲು ಹಾಕೊಂಡು ಕುಂತಿರುತ್ತೆ.
ಹ್ಞೂ ಕರೆಕ್ಟ್
ಹಾಂ.
ಕರೆಕ್ಟು ಸ್ವಾಮಿ.
ಈಗ ನೀನು ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡ್ರೆ ನಿಮ್ಮ ಓನರ್ ಬಂದು ಬುಲ್ಡೆ ಮೇಲೆ ಒಂದು ಬಿಟ್ಟು ನಡಿಯಲ್ಲಿ ಕೇಕ್ ಮಾಡು ಅಂತಾನೆ ಅಲ್ವಾ?
ಇಲ್ಲ, ಹಂಗೇನು ಅನ್ನೋದಿಲ್ಲ. ಕೆಲಸ ಮುಗಿಸ್ಬಿಟ್ಟು ಕೂತ್ಕೊಂಡ್ರೆ ಏನೂ ಇದು ಮಾಡೋದಿಲ್ಲ.
ಹಾಂ ಹಾಂ. ಹಂಗಾದ್ರೆ ನೀನು ದೇವ್ರಾ?
ಹ್ಞೂ ಏ ಇಲ್ಲ, ನಾವು ಎಲ್ಲ ಈ ಮನ್ಸಲ್ವ ನಾವು ದೇವ್ರ ಅಂತ.
ಹ್ಞೂ ಹಾಂ ಹಾಂ. ಹಂಗೆ
ಹ್ಞೂ
ಈಗ ಅದೆಲ್ಲ ಇರಲಿ.
ಹ್ಞೂ
ಈಗ ನೀನು
ಹ್ಞೂ
ಯಾವ ದೇವ್ರನ್ನ ಜಾಸ್ತಿ ನಂಬ್ತೀಯಾ?
ಎಲ್ಲ ಈಗ ದೇವ್ರ ಮೇಲೆ ನಂಬಿಕೆನೇ ಇಲ್ದಂಗೆ ಆಗೋಗ್ಬಿಟ್ಟೈತೆ. ಎಲ್ಲ ಕಷ್ಟ ನೋವು ಏನು ಅಂತಲೇ ಹೇಳೋಕೈತಿಲ್ಲ,
ಯಾಕಪ್ಪ? ಹ್ಞೂ.
ಏನು ಅಂತಲೇ ಹೇಳೋಕೈತಿಲ್ಲ.
ನಿನ್ನ ಹೆಂಡತಿ ಬಿಟ್ಟು ಹೊಡೋಗ್ಬಿಟ್ಟಳಲ್ಲಪ್ಪ ನಿನ್ನ.
ನಾ ಏನು ಮದುವೆನೇ ಆಗಿಲ್ಲ.
ಮತ್ತೆ ಕಾಂಚನ ಯಾರಪ್ಪ?
ಅವಳು ಯಾರೋ ಬೇರೆಯವಳು ಸುಮ್ಮನೆ ಬೇಕು ಬೇಕಂತ ಫೋನ್ ಮಾಡ್ತಾಳೆ.
ಮತ್ತೆ ಇಲ್ಲಿ ನೀನು ಜಾತಕದಾಗೆ ನಿಂಗೆ ನಿನಗೂ ಅವಳಿಗೂ ಮದುವೆ ಆಗೈತೆ, ನಿನಗೂ ಅವಳಿಗೂ ಸಂಬಂಧ ಇದೆ ಅಂತ ಬರ್ ಬರ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ.
ನಾನು ಇಲ್ಲಿ ಕನ್ನಡಿಲಿ ನೋಡ್ತಾ ಇದ್ದೀವಿ, ನೀವು ಏನೇನು ಮಾಡಿದೆ ಅದೆಲ್ಲ ಇಲ್ಲಿ ತೋರಿಸುತ್ತೆ.
ಇಲ್ಲ, ಅವ್ರು ಬೇರೆ ನಾವು ಬೇರೆ ಬಿಡಿ.
ಅವಳೇ ಕಣಪ್ಪ ಅಂದೇಲಿ ಮಾಡ್ತಾ ನಿಂಗೆ.
ಯಾರು ಉತ್ಪನ್ನ ಅಂತ ಇವನು.
ಹಾಂ,
ನೀವು ಸ್ವಾಮೀಜಿ ಬರೋ ಮಾತಾ ಅಂತ ಅದು ನಂಗೆ ಇದಾಯ್ತೈತೆ ಅಷ್ಟೆ.
ಯಾಕಪ್ಪ?
ಮತ್ತೆ ಸಂಬಂಧಗಳೆಲ್ಲ ಇದು ಮಾಡ್ತಿರಲ್ಲ, ಸಂಬಂಧ ಎಲ್ಲ ಕಟ್ತಿರಲ್ಲ ನೀವು, ಅದಕ್ಕೆ.
ಅಲ್ಲಪ್ಪ, ಅವಳ ಮನ್ಸೋ ಇಚ್ಛೆ ನಿನ್ನ ಮದುವೆ ಆಗಿದ್ದಾಳೆ ಅವಳು ಮನ್ಸಲ್ಲಿ, ನಿನ್ನೆ ನೀನೇ ಗಂಡ ಅಂತ ಅವಳು ಒಪ್ಕೊಂಡ್ಬಿಟ್ಟಿದ್ದಾಳೆ.
ಹ್ಞೂ ಹ್ಞೂ ಅದನ್ನ ಹೆಂಗಾದ್ರೂ ಮಾಡಿ ಬಿಡಿಸಿ ಸ್ವಾಮಿ.
ಬಿಡಿಸ್ಬೇಕು ಅಂತಂದ್ರೆ ಒಂದು ನಾಲ್ಕು ಸಾವಿರ ಆಗುತ್ತೆ ಕಣಪ್ಪ.
ತಾಯಿನಾಡ ಎಲ್ಲಿ ಹೋದ್ರು ದುಡ್ಡು ದುಡ್ಡು ದುಡ್ಡು. ಏನು ಮಾಡೋಣ, ದುಡ್ಡಿಲ್ದಾರೆ ಏನೂ ನಡೆಯೋದಿಲ್ಲ ಸ್ವಾಮಿ.
ಏನ್ ನಡೀತಪ್ಪ ದುಡ್ಡಿಲ್ದೆ ಹೇಳಪ್ಪ?
ಹಂಗೆ ಬಾಯಿ ಮಾತಾಗ ಏನು ನಡೆ ನಡೆಯೋದಿಲ್ವ ಅಂತ.
ಅಲ್ಲಪ್ಪ, ಅಲ್ಲಲ್ಲ ತಡಿ, ನಾವೆಲ್ಲ ನಾವು ಹೊರಗಡೆ ಹೋದಾಗ
ಹ್ಞೂ.
ಒಂದು ಎರಡು ಹೋಗೋದಕ್ಕೂ ಒಂದು ಎರಡು ಮಾಡೋದಕ್ಕೂ ಕಾಸು ಕೊಟ್ಟು ಹೋಗ್ಬೇಕಲ್ಲಿ ಬಾತ್ರೂಮ್ಗೆ.